ನಮಸ್ಕಾರ, Satvika Gnanam ಚಾನಲ್ಗೆ ಸ್ವಾಗತ. ಇಂದು ನಾವು ರಾತ್ರಿ ಮಲಗುವ ಮುನ್ನ ಭಗವಾನ್ ಶಿವನಿಗೆ ಕೃತಜ್ಞತೆ ಸಲ್ಲಿಸಲು ಮತ್ತು ಕ್ಷಮೆ ಕೇಳಲು ಪಠಿಸಬೇಕಾದ ಪ್ರಮುಖ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಶ್ಲೋಕ, ಇದರ ಅರ್ಥ, ವಿವರಗಳು ಹಾಗೂ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಶ್ಲೋಕ: ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಪರಾಧಂ ವಿಹಿತಂ ಅವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ ಜಯ ಜಯ ಕರುಣಾಬುಧೇ ಶ್ರೀ ಮಹಾದೇವ ಶಂಭೋ. ಈ ಶ್ಲೋಕದ ಅರ್ಥವನ್ನು ತಿಳಿದುಕೊಳ್ಳೋಣ. ದಯೆಯ ಸಾಗರವಾಗಿರುವ ಮಹಾನ್ ಶಿವನೇ, ನನ್ನ ಕೈ ಅಥವಾ ಕಾಲುಗಳ ಮೂಲಕ, ನನ್ನ ಮಾತಿನ ಮೂಲಕ, ನನ್ನ ಕಣ್ಣುಗಳ ಮೂಲಕ ಅಥವಾ ಕಿವಿಗಳ ಮೂಲಕ, ನನ್ನ ಮನಸ್ಸಿನಿಂದ ತಿಳಿದು ಅಥವಾ ತಿಳಿಯದೆ ಮಾಡಿದ ತಪ್ಪು ಕಾರ್ಯಗಳಿಗೆ ನನ್ನನ್ನು ಕ್ಷಮಿಸು. ಈ ಶ್ಲೋಕದ ವಿವರಗಳು ಹೀಗಿವೆ. ನೀವು ನಿದ್ದೆ ಮಾಡುವ ಮೊದಲು ಹೇಳಲು ಇದು ಅತ್ಯುತ್ತಮವಾದ ಶ್ಲೋಕವಾಗಿದೆ. ಪ್ರತಿದಿನ ನಾವು ತಪ್ಪುಗಳನ್ನು ಮಾಡುತ್ತೇವೆ, ಪ್ರಜ್ಞಾಪೂರ್ವಕವಾಗಿ ಮತ್ತು ಅರಿವಿಲ್ಲದೆ. ಈ ಶ್ಲೋಕದಲ್ಲಿ ಶಿವನು ನಮ್ಮ ತಪ್ಪುಗಳನ್ನು ಕ್ಷಮಿಸಲು ಮತ್ತು ನಮ್ಮ ಮೇಲೆ ಕರುಣೆಯನ್ನು ಕಾಪಾಡುವಂತೆ ಮನವಿ ಮಾಡಲಾಗಿದೆ. ಆದ್ದರಿಂದ ಈ ಅದ್ಭುತ ಶ್ಲೋಕವನ್ನು ಪಠಿಸುವ ಮೂಲಕ ನಿಮ್ಮ ದಿನವನ್ನು ಮುಗಿಸಿ. ಈ ಶ್ಲೋಕದ ಪ್ರಯೋಜನಗಳು ಹೀಗಿವೆ. ಶಿವನಿಗೆ ಕೃತಜ್ಞತೆ ಸಲ್ಲಿಸಲು ಮತ್ತು ಕ್ಷಮೆ ಕೇಳಲು ಈ ಶ್ಲೋಕವನ್ನು ಪಠಿಸಲಾಗುತ್ತದೆ. ದಿನವನ್ನು ಮುಗಿಸಲು ಇದು ಒಂದು ಉತ್ತಮ ಶ್ಲೋಕವಾಗಿದೆ. ಈ ಶ್ಲೋಕವು ಎಲ್ಲ ಚಿಂತೆಗಳನ್ನು ತೆಗೆದುಹಾಕುತ್ತದೆ ಮತ್ತು ಕೃತಜ್ಞತೆಯ ಭಾವನೆಯನ್ನು ಬೆಳೆಸುತ್ತದೆ. ಪ್ರತಿದಿನ ಈ ಶ್ಲೋಕವನ್ನು ಪಠಿಸುವುದರಿಂದ ಮಾನಸಿಕ ನೆಮ್ಮದಿ ಕೂಡ ಕಾಣಬಹುದು ಮತ್ತು ಸುಖಕರವಾದ ನಿದ್ರೆ ಕೂಡ ಪ್ರಾಪ್ತಿಯಾಗುತ್ತದೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ನ ಎಲ್ಲ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆಲ್ ಎನ್ನುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.